ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದೊಂದು ಹೊಸ ಜೆನ್ಯೂನ್ ಪ್ರೊಫೈಲ್ ಬಂದಿದೆ ನಮ್ಮ ಹತ್ರ. ವೈಯಕ್ತಿಕ ಮಾಹಿತಿ: ಹೆಸರು ಮಂಜುಳಾ ಎಚ್ ಗೌಡ, ವಯಸ್ಸು ಮೂವತ್ತೈದು ವರ್ಷ, ಜನ್ಮ ದಿನಾಂಕ ಏಳು ಮೂರು ಹತ್ತೊಂಬತ್ತು ನೂರ ತೊಂಬತ್ತು, ಎತ್ತರ ಐದು ಅಡಿ ಐದು ಇಂಚು, ತೂಕ ಐವತ್ತಾರು ಕೆ ಜಿ, ಮಾತೃಭಾಷೆ ಕನ್ನಡ, ಪ್ರಸ್ತುತ ವಾಸ ಬನಶ ಬಸವೇಶ್ವರ ನಗರ್, ಬೆಂಗಳೂರು, ವೈವಾಹಿಕ ಸ್ಥಿತಿ ವಿಚ್ಛೇದಿತ, ಎರಡನೇ ಮದುವೆಗೆ ಸಿದ್ಧ ಅಂತೇಳಿ ಕೊಟ್ಟಿದ್ದಾರೆ ಸ್ನೇಹಿತರೆ. ಇವರು ಮಕ್ಕಳಿಲ್ಲ ಅಂತ ಕೂಡ ತಿಳಿಸಿದ್ದಾರೆ. ನೀವು ನೋಡ್ಬೋದು, ಪ್ರೊಫೈಲ್ ತುಂಬ ಚೆನ್ನಾಗಿದೆ ಮತ್ತು ಇವರು ಕೂಡ ತುಂಬ ಚೆನ್ನಾಗಿದ್ದಾರೆ. ಹಳೆಯ ವಿವಾಹ ಹಿನ್ನೆಲೆ ವಿಚ್ಛೇದಿ ವಿಚ್ಛೇದನ ಪರಸ್ಪರ ಒಪ್ಪಿಗೆಯಿಂದ, ಕಾರಣ ಪರಸ್ಪರ ಹೊಂದಾಣಿಕೆ ಕೊರತೆ ಅಂತೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಇವರ ಕಾರಣ ಬೇರೆ ಇದೆ ಮತ್ತು ಇವರು ಪ್ರೊಫೈಲಲ್ಲಿ ತಿಳಿಸಿರೋದು ಇಷ್ಟು ಮಾತ್ರ ಅಂತ ತಿಳಿಸಿದ್ದಾರೆ. ಪರಸ್ಪರ ಹೊಂದಾಣಿಕೆ ಕಾರಣ ಅಂಥೇಳಿ ತಿಳಿಸಿದ್ದಾರೆ. ಹುಡುಗನ ಹತ್ರನೇ ಪ್ರತಿ ಎಲ್ಲ ಕಾರಣಗಳನ್ನು ಅವ್ರ ಹತ್ರ ತಿಳಿಸ್ತೀವಿ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಶಿಕ್ಷಣ ಮತ್ತು ಉದ್ಯೋಗ ಪಿ ಯು ಸಿ, ಉದ್ಯೋಗ ಖಾಸಗಿ ಕಂಪನಿಯಲ್ಲಿ ಕೆಲಸ, ಆಫೀಸ್ ಎಕ್ಸಿಕ್ಯೂಟಿವ್, ಕಸ್ಟಮರ್ ಸಪೋರ್ಟಾಗಿ ಕೆಲಸ ಮಾಡ್ತಾಯಿದ್ರಂತೆ. ಮಾಸಿಕ ಆದಾಯ ಮೂವತ್ತೈದು ಸಾವಿರ ರೂಪಾಯಿ ಅಂತೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಇವರು ಸ್ವಲ್ಪ ಬಡವರಾಗಿರೋದ್ರಿಂದ ಒಂದು ಸ್ವಂತ ಸಣ್ಣ ಮನೆ ಕೂಡ ಇದೆ ಅಂಥೇಳಿ ತಿಳಿಸಿದ್ದಾರೆ. ಸ್ವಲ್ಪ ಬಡವರಾಗಿರೋದ್ರಿಂದ ಮನೆ ಕೂಡ ಸಣ್ಣದಾಗಿದೆ ಅಂಥೇಳಿ ಒಂದು ಇದನ್ನು ತಿಳಿಸಿದ್ದಾರೆ. ಕುಟುಂಬ ಮಾಹಿತಿ: ತಂದೆ ಹನುಮಂತಗೌಡ, ನಿವೇದಿತ ಉದ್ಯೋಗಿ ಅಂತ ಹೇಳಿದ್ದಾರೆ. ತಾಯಿ ರತ್ನಮ್ಮ ಗೃಹಿಣಿ, ಸಹೋದರರು ಒಬ್ಬ ತಮ್ಮ ಖಾಸಗಿ ಉದ್ಯೋಗಿ ಅಂಥೇಳಿ ಹೇಳಿದ್ದಾರೆ. ಇವರು ತಮ್ಮ ಕೂಡ ಒಂದು ಪ್ರೈವೇಟ್ ಕಂಪ್ನಿಯಲ್ಲಿ ಜಾಬ್ ಮಾಡ್ತಾ ಇದ್ದಾರೆ ಅಂಥೇಳಿ ತಿಳಿಸಿದ್ದಾರೆ. ತುಂಬ ಚಿಕ್ಕ ಕುಟುಂಬ ಮತ್ತು ಬಡತನದಿಂದ ಇರುವುದರಿಂದ ತಂದೆ ಕೂಡ ಒಂದು ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾಯಿದ್ರು ಅಂಥೇಳಿ ತಿಳಿಸಿದ್ದಾರೆ. ಧಾರ್ಮಿಕ ಸಾಂಸ್ಕೃತಿಕ ಮಾಹಿತಿ: ಧರ್ಮ ಹಿಂದೂ, ಜಾತಿ ಒಕ್ಕಲಿಗ, ರಾಶಿ ವೈಷಭ, ನಕ್ಷತ್ರ ರೋಹಿಣಿ, ಗೋತ್ರ ಭಾರದ್ವಾಜ ಅಂತೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ತುಂಬ ಬಡವರಾಗಿದ್ದರಿಂದ ಒಂದು ಈ ಪ್ರೊಫೈಲನ್ನು ಇವರು ಕಳಿಸಿದ್ದಾರೆ. ಯಾಕಂದರೆ ಇವ್ರಿಗೂ ಕೂಡ ಮದುವೆ ಆಗಬೇಕನ್ನೋ ಆಸೆ. ಯಾಕಂದರೆ ಈ ಬಡವರಾಗಿರೋದ್ರಿಂದ ಎಲ್ಲರಿಗೂ ನಿಮಗೆ ಗೊತ್ತಿರೋ ಥರ ವಿಚ್ಛೇದನ ಯಾವ ಥರ ಆಗಿರುತ್ತೆ ಅಂಥೇಳಿ ನೀವೇ ಒಂದು ಕಲ್ಪನೆಯನ್ನು ಅರ್ಥವನ್ನು ಮಾಡ್ಕೋಬೋದು. ಬಯಸುವ ವರನ ವಿವರಗಳು: ವಯಸ್ಸು ಮೂವತ್ತಾರರಿಂದ ನಲವತ್ತೈದು ವರ್ಷ ಅಂತ ಹೇಳಿದ್ದಾರೆ. ಶಿಕ್ಷಣ ಕನಿಷ್ಠ ಪಿ ಯು ಸಿ ಪದವಿ ಆದರೂ ಪರವಾಗಿಲ್ಲ ಅಂತ ಹೇಳಿದ್ದಾರೆ. ಉದ್ಯೋಗ ಸರ್ಕಾರಿ ಖಾಸಗಿ ಕಂಪನಿ ಕೆಲಸದಲ್ಲಿ ಇದ್ದರೂ ಪರವಾಗಿಲ್ಲ ಅಂತ ಹೇಳಿದ್ದಾರೆ. ವ್ಯವಹಾರ ಕೂಡ ಮಾಡಿದರೂ ಪರವಾಗಿಲ್ಲ ಅಂಥೇಳಿ ಒಂದು ಅಭಿಪ್ರಾಯ ತಿಳಿಸಿದ್ದಾರೆ. ಸ್ಥಳ ಬೆಂಗಳೂರು ಅಥವಾ ಹತ್ತಿರದ ಜಿಲ್ಲೆಗಳು ಅಂಥೇಳಿ ಹೇಳಿದ್ದಾರೆ ಸ್ನೇಹಿತರೆ. ವೈವಾಹಿಕ ಸ್ಥಿತಿ ವಿಚ್ಛೇದಿತ ಇದ್ದರೂ ಪರವಾಗಿಲ್ಲ, ಅವಿವಾಹಿತ ಇದ್ದರೂ ಪರವಾಗಿಲ್ಲ, ಎಲ್ಲವೂ ಸ್ವೀಕಾರ ಅನ್ನೋ ಒಂದು ಅಭಿಪ್ರಾಯವನ್ನು ಹೇಳಿದ್ದಾರೆ. ಮತ್ತು ಜಾತಿ ಯಾವುದೇ ತೊಂದರೆ ಇಲ್ಲ ಅಂಥೇಳಿ ತಿಳಿಸಿದ್ದಾರೆ ಸ್ನೇಹಿತರೆ.
ಸಂಪರ್ಕ ಮಾಹಿತಿ ವಿಳಾಸ ಬಸವೇಶ್ವರ ನಗರ್, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಏಳು ಒಂಬತ್ತು. ಮೊಬೈಲ್ ಸಂಖ್ಯೆಯನ್ನು ನಾವು ನಿಮಗೆ ಕಮೆಂಟ್ ಮುಖಾಂತರ ಕೊಡ್ತೀವಿ ಅಂಥೇಳಿ ತಿಳಿಸ್ತೀನಿ ಸ್ನೇಹಿತರೆ. ನಿಮ್ಮ ಅನಿಸಿಕೆಯನ್ನು ನೀವು ನಮಗೆ ಕಮೆಂಟ್ ಮುಖಾಂತರ ತಿಳಿಸಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಅಂತ ಹೇಳ್ತೀನಿ. ಆದಷ್ಟು ವಿಡಿಯೋವನ್ನು ಬೇರೆಯವರಿಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾರು ಸಬ್ಸ್ಕ್ರೈಬ್ ಮಾಡದಿರೋ ವಿಡಿಯೋ ನೋಡ್ತಾ ಇದ್ದೀರಾ ಅವರು ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತೀನಿ. ಆದಷ್ಟು ವಿಡಿಯೋನ ಬೇರೆಯವರಿಗೆ ಶೇರ್ ಮಾಡಿ ಅಂತ ಹೇಳ್ತೀನಿ.